ನಮಸ್ಕಾರ ಎಲ್ಲರಿಗೂ, welcome back to my vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಪಾತ್ರೆ ತೊಳಿಬೇಕಾದ್ರೆ ಸಿಂಕ್ ಹತ್ರ ಈ ರೀತಿ ಸೋಪ್ ಬಾಕ್ಸಲ್ಲಿ ಸೋಪ್ ಇಟ್ಕೊಂಡಿರ್ತೀವಿ. ಇದರಲ್ಲಿ ನೀರು ಬಿದ್ದು ಬಿದ್ದು ಏನಾಗುತ್ತೆ ಅಂದರೆ ಸೋಪ್ ಕರಗಿ ವೇಸ್ಟ್ ಆಗಿಬಿಡುತ್ತೆ, ಬೇಗ ಸೋಪ್ ಎಲ್ಲ ಕರ್ಗೋಗ್ತಾ ಇರುತ್ತೆ. ಸೊ ಈ ರೀತಿ ಆಗದೆ ಇರೋ ಹಾಗೆ ನಾವು ಮೊದಲಿಗೆ ಸೋಪನ್ನು ತೆಗೆದ್ಬಿಟ್ಟು ಆ ಸೋಪ್ ಬಾಕ್ಸನ್ನು ನೀಟಾಗಿ ವಾಶ್ ಮಾಡಿಕೊಂಡು ಈ ರೀತಿ ನಾವು ಸ್ವಲ್ಪ ಒಂದು ಚಾಕುನ ತೊಗೊಂಡು ಬಿಸಿ ಮಾಡಿಕೊಂಡು ಸೋಪ್ ಬಾಕ್ಸನ್ನು ಸೋಪ್ ಇಡೋದಕ್ಕೆ ಮುಂಚೆ ಈ ರೀತಿ ಒಂದು ನಾಲ್ಕರಿಂದ ಐದು ಹೋಲ್ಸ್ ಮಾಡ್ಕೋಬೇಕು. ಸಣ್ಣ ಸಣ್ಣದಾಗಿ ಹೋಲ್ಸ್ ಮಾಡಿಕೊಂಡ್ರೆ ಸಾಕು. ಈ ರೀತಿ ಹೋಲ್ಸ್ ಮಾಡಿದಾದಮೇಲೆ ನಾವು ಅದರಲ್ಲಿ ಸೋಪನ್ನು ಹಾಕಿಡೋದ್ರಿಂದ ನಾವು ಸೋಪು ಯೂಸ್ ಮಾಡಬೇಕಾದ್ರೆ ಆ ನೀರು ಬಿದ್ದು ಸೋಪ್ ಕರ್ಗೋಗೋದು ಕಂಟ್ರೋಲ್ ಆಗುತ್ತೆ ಮತ್ತು ಸೋಪು ಸಹ ವೇಸ್ಟ್ ಆಗಲ್ಲ ನಮಗೆ. ಸೊ ನೋಡಿ, ನಾನಿಲ್ಲಿ ಸೋಪ್ ಬಾಕ್ಸನ್ನ ಈ ರೀತಿ ಸ್ವಲ್ಪ ಹೋಲ್ಸ್ ಮಾಡ್ಕೊಂಡಿದ್ದೀನಿ. ಹೋಲ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾವು ಒಂದು ಸ್ಟ್ಯಾಂಡ್ ಥರ ಮಾಡ್ಕೋಬೇಕು. ಅದಕ್ಕೆ ನಾವು ಯಾವುದಾದ್ರೂ ಒಂದು ವೇಸ್ಟ್ ಬಾಟಲ್ ಇರುತ್ತಲ್ಲ, ಆ ಬಾಟಲ್ಸ್ನ ಎರಡು ಕ್ಯಾಪನ್ನ ತೊಗೋತಾ ಇದ್ದೀನಿ. ಸೊ ಈ ರೀತಿ ಕ್ಯಾಪ್ಸನ್ನು ತೊಗೊಂಡು ನಾವು ಸ್ಟ್ಯಾಂಡ್ ಥರ ಮಾಡ್ಕೊಳ್ಳೋದ್ರಿಂದ ನಾವು ಸೋಪ್ ಬಾಕ್ಸ್ ಕೆಳಗಡೆ ಒಂದು ಪ್ಲೇಟ್ ಆಗಲಿ ಅಥವಾ ಸೋಪ್ ಬಾಕ್ಸ್ದೇ ಕ್ಯಾಪ್ ಬರುತ್ತಲ್ಲ, ಕ್ಯಾಪನ್ನ ನಾವು ಸೋಪ್ ಬಾಕ್ಸ್ ಕೆಳಗಡೆ ಇಟ್ಕೊಂಡು ನಾವು ಸೋ ಸೋಪ್ ಯೂಸ್ ಮಾಡಬೇಕಾದ್ರೆ ಆ ನೀರೇನಾದರೂ ಬಿದ್ದಾಗ ಆ ನೀರೆಲ್ಲ ಆ ಹೋಲ್ಸಿಂದ ಸೋಪ್ ಬಾಕ್ಸ್ ಒಳಗಡೆಯಿಂದ ಆ ಪ್ಲೇಟ್ ಒಳಗಡೆ ಬೀಳುತ್ತೆ. ಆವಾಗ ಸೋಪ್ ಒಂಚೂರು ಸಹ ವೇಸ್ಟ್ ಆಗಲ್ಲ ನಮಗೆ. ನಾನಿಲ್ಲಿ ಬಿಸ್ಲರಿ ಬಾಟಲ್ಸು ನಾವು ಬಿಸಾಡ್ತೀವಿ ಬೇಡ ಅಂತ ಆ ಬಾಟಲ್ಸು ಎರಡು ಕ್ಯಾಪ್ ತೊಗೊಂಡಿದ್ದೀನಿ. ನಾವು ಈ ರೀತಿ ಗಮ್ ಹಾಕಾದ್ರೂ ಅಂಟಿಸ್ಕೋಬೋದು, ಇಲ್ಲಾಂದರೆ ಡಬಲ್ ಸೈಡೆಡ್ ಗಮ್ ಟೇಪ್ ಇರುತ್ತಲ್ಲ ಅದನ್ನು ಈ ರೀತಿ ಬಾಕ್ಸ್ ಕೆಳಗಡೆಗೆ ಈ ರೀತಿ ಸ್ಟಿಕ್ ಮಾಡ್ಕೊಳೋದ್ರಿಂದ ಅದು ಸ್ಟ್ಯಾಂಡ್ ಥರ ವರ್ಕ್ ಆಗುತ್ತೆ. ಸೊ ನಮಗೆ ನೀರು ಬಿದ್ದಾಗ ಅದು ಕೆಳಗಡೆ ಸುರಿದು ಸೋಪು ವೇಸ್ಟ್ ಆಗೋದು ಕಂಟ್ರೋಲ್ ಆಗುತ್ತೆ, ಸೋಪ್ ಒಂಚೂರು ಸಹ ಕರ್ಗಲ್ಲ. ಸೊ ನೋಡಿ, ನಾನಿಲ್ಲಿ ಇದೇ ಪ್ಲೇಟನ್ನು ನಾನು ಸೋಪ್ ಬಾಕ್ಸ್ ಕೆಳಗಡೆ ಇಡ್ತಾ ಇದ್ದೀನಿ. ಇಲ್ಲಾಂದರೆ ನಾವು ಒಂದು ಸ್ವಲ್ಪ ದೊಡ್ಡದಾಗಿರೋ ಸ್ಟೀಲ್ ಪ್ಲೇಟನ್ನಾದರೂ ಇಟ್ಕೋಬೋದು. ಈ ರೀತಿ ನಾವು ನೀರು ಹಾಕಿದಾಗ ಆ ನೀರೆಲ್ಲ ಕೆಳಗಡೆ ಪ್ಲೇಟ್ ಒಳಗಡೆ ಹೊರ್ಟೋಗ್ಬಿಡುತ್ತೆ. ಎಕ್ಸ್ಟ್ರಾ ವಾಟರ್ ಎಲ್ಲ ಪ್ಲೇಟ್ ಒಳಗಡೆ ಹೋಗೋದ್ರಿಂದ ನಮಗೆ ಸೋಪು ವೇಸ್ಟ್ ಆಗಲ್ಲ, ಸೋಪು ಸಹ ಕರ್ಗಲ್ಲ. ಸೋಪ್ ನೀರೆಲ್ಲ ಆ ಪ್ಲೇಟಲ್ಲಿ ಬಿದ್ದಿರುತ್ತಲ್ಲ, ಆ ನೀರಲ್ಲೇ ಬೇಕಾದ್ರೆ ನಾವು ಬೇರೆ ಪಾತ್ರೆಗಳನ್ನು ಸಹ ವಾಶ್ ಮಾಡ್ಕೋಬೋದು. ಈ ರೀತಿ ನಾವು ಸೋಪ್ ಬಾಕ್ಸನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ಸೋಪು ಸಹ ಬೇಗ ಕರಗಲ್ಲ ಮತ್ತು ತುಂಬ ದಿನ ನಮಗೆ ತೊಳೆಯೋದಕ್ಕೆ ಸೋಪು ಯೂಸ್ ಆಗುತ್ತೆ. ಸೊ ಎಲ್ಲರಿಗೂ ಪಾತ್ರೆ ತೊಳೆಯುವಾಗ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ನಾವು ಬಿಸ್ಲರಿ ಬಾಟಲ್ಸ್ನ ವೇಸ್ಟು ಅಂತ ಬಿಸಾಡ್ಬಿಡ್ತೀವಿ ನೀರು ಕುಡ್ದಾದ್ಮೇಲೆ. ಸೊ ಇದನ್ನು ಸಹ ನಾವು ಮನೆಯಲ್ಲಿ ಏನಾದರೂ ಒಂದು ಆರ್ಗನೈಸರ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಒಂದು ಚಿಕ್ಕ ಬಾಟಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ದೊಡ್ಡ ಬಾಟ್ಲ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ದೊಡ್ಡ ಬಾಟ್ಲ್ ಇದ್ದರೆ ಆ ಬಾಟಲ್ನ ತೊಗೊಂಡು ಕೆಳಗಡೆ ಈ ರೀತಿ ಒಂದು ಕಾಲು ಭಾಗದಷ್ಟು ಬಾಟಲ್ನ ಈ ರೀತಿ ಚಾಕುನ ಬಿಸಿ ಮಾಡ್ಕೊಂಡಾದರೂ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ಚಾಕು ಶಾರ್ಪ್ ಆಗಿದ್ರೆ ಹಾಗೆಯೇ ನಾವು ಈ ರೀತಿ ಈ ಪ್ಲಾಸ್ಟಿಕ್ ಬಾಟಲ್ನ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಚಾಕುನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಆ ಬಾಟಲ್ ತೊಗೊಂಡಿರ್ತೀವೋ ಆ ಬಾಟಲ್ಗೆ ಈ ರೀತಿ ನಾವು ಬಾಟಮಲ್ಲಿ ನಾವು ನಾಲ್ಕರಿಂದ ಐದು ಹೋಲ್ಸ್ನ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಮಾಡ್ಕೊಂಡ್ರೆ ಸಾಕು. ನಾವು ಚಾಕುನ ಬಿಸಿ ಮಾಡಿಕೊಂಡು ಹೋಲ್ಸ್ ಮಾಡೋದ್ರಿಂದ ಬೇಗ ಹೋಲ್ಸ್ ಆಗುತ್ತೆ. ಇಲ್ಲಾಂದರೆ ಪ್ಲಾಸ್ಟಿಕ್ ಬಾಟಲಲ್ಲಿ ನಾವು ಹಾಗೆ ಹೋಲ್ ಮಾಡೋಕೆ ಹೋದ್ರೆ ಕಷ್ಟ ಆಗುತ್ತೆ. ನಾವು ಇದಕ್ಕೆ ಚಾಕು ಆದರೂ ತೊಗೋಬೋದು, ಇಲ್ಲಾಂದರೆ ದೊಡ್ಡ ಸೂಜಿ ಬರುತ್ತಲ್ಲ ಆ ಸೂಜಿ ಇದ್ದರೆ ಅದನ್ನು ಬಿಸಿ ಮಾಡಿಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೋಲ್ಸನ್ನ ಮಾಡ್ಕೋಬೇಕು. ಈಗ ನೋಡಿ, ನಾನು ಹೋಲ್ಸನ್ನ ಮಾಡ್ಕೊಂಡಿದ್ದಾಗಿದೆ. ಈ ರೀತಿ ನಾವು ಕೆಳಗಡೆ ಪಾರ್ಟಲ್ಲಿ ಹೋಲ್ಸನ್ನು ಮಾಡ್ಕೊಂಡಾದ್ಮೇಲೆ ಬಾಟಲ್ ಸೈಡ್ಗೆ ಈ ರೀತಿ ಒಂದು ಸೈಡಲ್ಲಿ ಒಂದು ಹೋಲು, ಅದಕ್ಕೆ ಆಪೋಸಿಟ್ ಸೈಡಲ್ಲಿ ಒಂದು ಹೋಲನ್ನು ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿರೋ ದಾರ ತೊಗೋಬೇಕು. ನಾವು ಪೈಪಿಂಗ್ ಥ್ರೆಡ್ಗೆಲ್ಲ ಯೂಸ್ ಮಾಡ್ತೀವಲ್ಲ, ಸ್ವಲ್ಪ ದಪ್ಪ ಇರುತ್ತೆ ದಾರ, ಆ ಥರದ್ದು ತೊಗೊಂಡು ನಾವು ಎರಡು ಸೈಡಲ್ಲಿ ಹೋಲ್ಸ್ ಮಾಡ್ಕೊಂಡಿದ್ವಲ್ಲ, ಆ ಹೋಲಲ್ಲಿ ಈ ದಾರನ ಸೇರಿಸ್ಬಿಟ್ಟು ಗಂಟು ಹಾಕ್ಕೋಬೇಕು. ಒಂದು ಸ್ವಲ್ಪ ಚಿಕ್ಕದಾಗಿದ್ದರೆ ಸಾಕು, ತುಂಬ ಉದ್ದ ಏನೂ ಬೇಕಾಗಿಲ್ಲ. ಸ್ವಲ್ಪ ಅದು ಟ್ಯಾಪ್ ಒಳಗಡೆ ಸೇರಬೇಕು ದಾರ. ಆ ರೀತಿ ನಾವು ಒಂದು ದಾರನ ರೆಡಿ ಮಾಡಿಕೊಂಡು ಈ ರೀತಿ ನೋಡಿ, ನಾನು ಒಂದು ಸೈಡಲ್ಲಿ ಗಂಟು ಹಾಕ್ಕೋತಾ ಇದ್ದೀನಿ. ಈ ರೀತಿ ಗಂಟು ಹಾಕ್ಕೊಳೋದ್ರಿಂದ ಅದು ಸ್ಟಿಫ್ ಆಗಿರುತ್ತೆ. ಸೈಡು ಗಂಟು ಹಾಕ್ಕೊಂಡಿದ್ದಾಗಿದೆ. ಇನ್ನೊಂದು ಸೈಡು ದಾರನ ಸೇರಿಸ್ಬಿಟ್ಟು ನಾನು ಒಂದು ಪಿನ್ನ ಅಥವಾ ಈ ರೀತಿ ಚಾಕುಯಿಂದನೇ ನಾವು ಹೋಲ್ ಒಳಗಡೆ ಈ ರೀತಿ ದಾರ ಇಟ್ಟು ಪುಷ್ ಮಾಡಿಕೊಂಡ್ರೆ ಬೇಗ ನಾವು ಹೋಲ್ ಒಳಗಡೆ ದಾರನ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಎರಡೂ ಸೈಡು ಈ ರೀತಿ ಗಂಟು ಹಾಕ್ಕೊಂಡಿದ್ದಾಗಿದೆ. ಗಂಟು ಹಾಕ್ಕೊಂಡಾದ್ಮೇಲೆ ಇದನ್ನು ನಾವು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾವು ನಾರನ್ನು ಆ ಸೋಪ್ ಮೇಲೇ ಇಟ್ಟಾಗ ಏನಾಗುತ್ತೆ ಅಂದರೆ ಆ ನಾರಿನಲ್ಲಿರೋ ನೀರೆಲ್ಲ ಸುರಿದ್ಬಿಟ್ಟು ಸೋಪೆಲ್ಲ ಕರ್ಗೋಗ್ತಾ ಇರುತ್ತೆ, ಮತ್ತು ಸೋಪೆಲ್ಲ ನಮಗೆ ನಾರೊಳಗಡೆ ಅಂಟ್ಕೋತಾ ಇರುತ್ತೆ. ಕೆಲವು ಸಲ ಸೊ ಆ ನಾರು ವೆಟ್ ತೇವ ತೇವ ಆಗಿರೋದ್ರಿಂದ ಆ ಸ್ಮೆಲ್ಲಿಗೆ ಒಂಥರ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ ತೇವಾಂಶ ಇರೋದ್ರಿಂದ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಈ ರೀತಿ ವೇಸ್ಟ್ ಬಾಟಲ್ಸ್ನ ಯೂಸ್ ಮಾಡಿಕೊಂಡು ಒಂದು ಆರ್ಗನೈಸರ್ನ ರೆಡಿ ಮಾಡ್ಕೋಬೋದು. ಸೊ ಈ ಮೇಲೆ ಕ್ಯಾಪನ್ನು ಸಹ ಈ ರೀತಿ ನಾವು ಆ ಬಾಟಲ್ ಮೇಲೆ ಇಡೋದ್ರಿಂದ ಅದು ಸಹ ಯೂಸ್ ಆಗುತ್ತೆ ನಮಗೆ. ಸೊ ಇದನ್ನು ಸಹ ಬಿಸಾಡೋ ಅವಶ್ಯಕತೆ ಇಲ್ಲ. ನಾವು ಈ ರೀತಿ ಕೆಳಗಡೆ ಬಾಟಮ್ ಪಾರ್ಟನ್ನು ನಾವು ದಾರ ಹಾಕಿ ಕಟ್ಕೊಂಡಿದ್ದೀವಲ್ಲ, ಬರೀ ಅದನ್ನೇ ಬೇಕಾದರೆ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಈ ರೀತಿ ಮೇಲೆ ಕ್ಯಾಪ್ ಇದೆ ಅಲ್ವಾ, ಇದು ಚಿಕ್ಕ ಬಾಟ್ಲಾಗಿರೋದ್ರಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ನಾವು ಟ್ಯಾಪ್ ಹತ್ರ ಇದನ್ನು ತಗಲಾಕೊಂಡು ನಾವು ಒಂದು ಮೊಳೆ ಇದ್ದರೆ ಆ ಮೊಳೆಗಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ಟ್ಯಾಪ್ಗೆ ಹಾಕ್ಕೊಂಡು ನಾವು ಪಾತ್ರೆ ತೊಳೆದಾಗ ಆ ನಾರನ್ನು ಮಾಡ್ಕೊಂಡಿರೋ ಈ ಬಾಟಲ್ ಒಳಗಡೆ ಹಾಕಿ ಇಡೋದ್ರಿಂದ ಪಾತ್ರೆ ತೊಳೆದಾದ್ಮೇಲೆ ಆ ತೇವಾಂಶ ಇರುತ್ತಲ್ಲ, ಮತ್ತು ನೀರಿನ ಅಂಶ ಎಲ್ಲ ಇರುತ್ತೆ ಈ ನಾರಲ್ಲಿ. ಸೊ ಆ ಸ್ಪಾಂಜಲ್ಲಿರೋ ನೀರಿನ ಅಂಶ ಎಲ್ಲ ನಾವು ಆ ಬಾಟಲ್ ಹೋಲ್ ಇರುತ್ತಲ್ಲ ಅದರಲ್ಲಿ ಕೆಳಗಡೆ ಬಂದು ಅದು ಫುಲ್ ಡ್ರೈ ಆಗಿರುತ್ತೆ, ಮತ್ತು ಸ್ಮೆಲ್ ಬರೋದು ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಈ ರೀತಿ ಪಾತ್ರೆ ತೊಳಿಬೇಕಾದ್ರೆ ನಮಗೆ ಪಕ್ಕದಲ್ಲಿ ನಾವು ಸ್ಟ್ಯಾಂಡ್ ಏನಾದರೂ ಹಾಕ್ಕೊಂಡಿಲ್ಲ ಅಂದಾಗ ಈ ರೀತಿ ನಾರು ನಾವು ತೇವದ ನಾರನ್ನು ಹಾಗೆ ಇಡೋ ಬದಲು ಈ ರೀತಿ ಒಂದು ವೇಸ್ಟ್ ಬಾಟಲಿಂದ ಈ ರೀತಿ ಒಂದು ಆರ್ಗನೈಸರ್ನ ರೆಡಿ ಮಾಡಿಕೊಂಡು ಆ ಪಾತ್ರೆ ಉಜ್ಜೋ ನಾರನ್ನು ಈ ಬಾಟಲಲ್ಲಿ ಹಾಕಿಡೋದ್ರಿಂದ ಆ ನೀರೆಲ್ಲ ಸುರಿದು ಕೆಳಗಡೆ ಹೋಗಿ ಆ ನಾರು ಸಹ ಡ್ರೈ ಆಗಿರುತ್ತೆ. ಆ ವೆಟ್ನೆಸ್ಗೆ ಒಂಥರ ಸ್ಮೆಲ್ ಬರೋದು ಅದೆಲ್ಲ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ನಾವು ಬಿಸಾಡೋ ವೇಸ್ಟ್ ಬಾಟಲ್ಸ್ನ ರೀಯೂಸ್ ಮಾಡ್ಕೋಬೋದು. ಈ ರೀತಿ ನಾವು ಆ ಮೇಲೆ ಕ್ಯಾಪಲ್ಲಾದ್ರೂ ನಾವು ಈ ರೀತಿ ನಾವು ಸ್ಪಾಂಜನ್ನ ನಾವು ಪಾತ್ರೆ ಉಜ್ಜೋ ನಾರನ್ನ ಹಾಕಿಡ್ಬೋದು, ಇಲ್ಲಾಂದ್ರೆ ನಾವು ಈ ರೀತಿ ದಾರ ಕಟ್ಟಿರ್ತೀವಲ್ಲ ಅದರಲ್ಲೇ ಹಾಕಿಡ್ಬೋದು. ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಚಪಾತಿ ಮಾಡಬೇಕಾದ್ರೆ ಹಾಟ್ ಬಾಕ್ಸಲ್ಲಿ ಎಲ್ಲ ಸ್ಟೋರ್ ಮಾಡಿಟ್ಟಾಗ ಕೆಲವು ಸಲ ಏನಾಗುತ್ತೆ ಅಂದ್ರೆ ಹಾಟ್ ಬಾಕ್ಸಲ್ಲಿ ಈ ರೀತಿ ಚಪಾತಿ ಇಟ್ಟಾಗ ಕೆಳಗಡೆ ನೀರೆಲ್ಲ ಸುರಿದ್ಬಿಟ್ಟು ಅದು ಒಂಥರ ಚಪಾತಿ ಎಲ್ಲ ಮೆತ್ಕೊಂಡು ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ಮೊದಲಿಗೆ ಒಂದು ಪ್ಲೇಟ್ ಈ ರೀತಿ ಚಿಕ್ಕ ಪ್ಲೇಟ್ ತಗೊಂಡು ಆ ಪ್ಲೇಟನ್ನು ಈ ರೀತಿ ಹಾಟ್ ಬಾಕ್ಸ್ ಕೆಳಗಡೆಗೆ ಹಾಕಿ ಮೇಲೆ ಚಪಾತಿ ಇಟ್ಟು ನಾವು ಕ್ಲೋಸ್ ಮಾಡಿ ಇಡೋದ್ರಿಂದ ಆ ಬಿಸಿಗೆ ನೀರು ಸುರಿದ್ರೂ ಸಹ ಆ ಪ್ಲೇಟ್ ಕೆಳಗಡೆ ಎಲ್ಲ ಹೋಗಿ ನಿಂತ್ಕೊಳ್ಳುತ್ತೆ. ಚಪಾತಿ ಯಾವುದೇ ಕಾರಣಕ್ಕೂ ಮೆತ್ತ ಮೆತ್ತಕ್ಕಾಗಲ್ಲ ಫ್ರೆಂಡ್ಸ್. ಬಂದು ಚಪಾತಿ ಮಾಡಬೇಕಾದ್ರೆ ನಮಗೆ ಕೆಲವು ಸಲ ಮನೆಯಲ್ಲಿ ಚಪಾತಿ ಮಣೆ ಇರಲ್ಲ. ಸೊ ಆವಾಗ ನಾವು ಈ ರೀತಿ ಕಿಚನ್ ಕೌಂಟರ್ ಟಾಪ್ ಇರುತ್ತಲ್ಲ, ಆ ಕೌಂಟರ್ ಟಾಪನ್ನೇ ನೀಟಾಗಿ ಒಂದು ತೇವದ ಬಟ್ಟೆ ಮಾಡಿ ನೀಟಾಗಿ ಒರೆಸ್ಕೊಂಡು ಆಮೇಲೆ ನಾವು ಈ ರೀತಿ ಆ ಕೌಂಟ್ರ್ ಟಾಪ್ ಮೇಲೇ ಚಪಾತಿ ತೀಡ್ಕೊಳ್ಳೋದ್ರಿಂದ ಚಪಾತಿ ಮಾಡಿದ್ರು ನಾವು ಈಸಿಯಾಗಿ ಚಪಾತಿನ ರೌಂಡ್ಗೆ ತೀಡ್ಕೋಬೋದು ಫ್ರೆಂಡ್ಸ್. ಈ tips ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾವು ಕೌಂಟ್ರ್ ಟಾಪನ್ನು ನೀಟಾಗಿ ಒಂದು ಸ್ವಲ್ಪ ಸೋಪ್ ಹಾಕಿ ವಾಶ್ ಮಾಡಿ ಆಮೇಲೆ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು ಆಮೇಲೆ ಈ ರೀತಿ ಚಪಾತಿ ತೀಡ್ಕೋಬೋದು. ಆರಾಮಾಗಿ ನಾವು ಎಷ್ಟು ಚಪಾತಿ ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಚಪಾತಿನ ರೌಂಡ್ ಶೇಪಾಗಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಚಪಾತಿನ ನಾವು ಟ್ರಯಾಂಗಲ್ ಶೇಪಲ್ಲಿ ನಾವು ಒಂದೆರಡು ಫೋಲ್ಡ್ ಮಾಡಿ ಈ ರೀತಿ ನಾವು ತೀಡ್ಕೊಳ್ಳೋದ್ರಿಂದ ಚಪಾತಿ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ ಮತ್ತು ಉಬ್ಬಿನೂ ಸಹ ಬರುತ್ತೆ. ನಾವು ಈ ರೀತಿ ಈಸಿಯಾಗಿ ಆ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ನಾವು ಮೂರು ಫೋಲ್ಡ್ ಹಾಕಿ ಮಾಡ್ಕೊಳ್ಳೋದ್ರಿಂದ ಚಪಾತಿ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್, ಮತ್ತು ಸಾಫ್ಟಾಗೂ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾವು ಚಪಾತಿ ಹಿಟ್ಟನ್ನು ಕಲಸಿರ್ಬೇಕಾದ್ರೆ ಚಪಾತಿ ಎಲ್ಲ ಮಾಡಾದ್ಮೇಲೆ ಒಂದು ಸ್ವಲ್ಪ ಚಪಾತಿ ಹಿಟ್ಟು ಈ ರೀತಿ ಮಿಕ್ಬಿಟ್ಟಿರುತ್ತೆ. ಸೊ ಈ ಚಪಾತಿ ಹಿಟ್ಟನ್ನ ಈ ರೀತಿ ನಾವು ಒಂದು ಕೆ ಜಿ ಚಪಾತಿ ಹಿಟ್ಟಿನ ಖಾಲಿ ಕವರ್ ಇರುತ್ತಲ್ಲ, ಈ ಕವರ್ ಒಳಗಡೆ ಉಳಿದಿರೋ ಚಪಾತಿ ಹಿಟ್ಟನ್ನು ಈ ರೀತಿ ಇಟ್ಟು ಈ ರೀತಿ ಫೋಲ್ಡ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಚಪಾತಿ ಹಿಟ್ಟು ಒಂಥರ ಡ್ರೈ ಡ್ರೈ ಆಗೋದು ಅದೆಲ್ಲ ಆಗಲ್ಲ. ಚಪಾತಿ ಹಿಟ್ಟು ಒಂದು ವಾರ ಇಟ್ಟರು ಸಹ ಸಾಫ್ಟಾಗಿ ಹಾಗೇ ಇರುತ್ತೆ ಫ್ರೆಂಡ್ಸ್. ನಾವು ಆಯಿಲ್ ಕವರಲ್ಲಾದ್ರೂ ಸಹ ಒಂಚೂರು ಗಾಳಿ ಆಡದೆ ಇರೋ ಹಾಗೆ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಕವರನ್ನು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಚಪಾತಿ ಹಿಟ್ಟು ಯಾವುದೇ ಕಾರಣಕ್ಕೂ ಗಟ್ಟಿ ಆಗಲ್ಲ, ಹಾಗೇನೆ ಸಾಫ್ಟ್ ಆಗಿರುತ್ತೆ ನಾವು ಈ ರೀತಿ ಕವರಲ್ಲಿ ಇಡೋದ್ರಿಂದ. ನೆಕ್ಸ್ಟ್ ಟಿಪ್ ಬಂದು ನಾವು ಹಾಲು ಕಾಯಿಸ್ಬೇಕಾದ್ರೆ ಹಾಲು ಪಾತ್ರೆಯಲ್ಲಿ ಹಾಲು ಉಕ್ಕೋಗ್ಬಿಡುತ್ತೆ. ಸೊ ನಾನು ತುಂಬ ವಿಡಿಯೋಸಲ್ಲಿ ನೋಡಿದ್ದೆ, ನಾವು ಈ ರೀತಿ ಒಂದು ಸ್ವಲ್ಪ ತುಪ್ಪ ತೊಗೊಂಡು ಈ ರೀತಿ ನಾವು ಹಾಲು ಕಾಯಿಸೋ ಪಾತ್ರೆಗೆ ಸುತ್ತೂ ಈ ರೀತಿ ಅಪ್ಲೈ ಮಾಡೋದ್ರಿಂದ ಹಾಲು ಉಕ್ಕೋಗಲ್ಲ ಅಂತ ನೋಡಿದ್ದೆ. ಸೊ ನಾನು ಇಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ತುಪ್ಪನ ತೊಗೊಂಡು ಈ ರೀತಿ ನಾನು ಸುತ್ತು ಪಾತ್ರೆಗೆ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿ ಹಾಲು ಕಾಯಿಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಲು ಉಕ್ಕು ಹೋಗುತ್ತೆ ಫ್ರೆಂಡ್ಸ್. ಅಥವಾ ನಾವು ಜೋರಾಗಿಟ್ಟಾಗ ಹಾಲು ಉಕ್ಕೋಗ್ಬಿಡುತ್ತೆ. ನಾವು ಸಿಮ್ಮಲ್ಲಿಟ್ಟು ಹಾಲು ಕಾಯಿಸ್ಕೊಂಡ್ರೆ ಹಾಲು ಕಾಯಿಸ್ತಾ ಇರುವಾಗ ಆ ಉಕ್ಕು ಬರುತ್ತಲ್ಲ, ಆ ಉಕ್ಕು ಬರೋದು ಒಳಗಡೆಗೆ ಹೋಗಿ ಒಳಗಡೆನೇ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಈ tips ವರ್ಕ್ ಆಗುತ್ತೋ ಇಲ್ವೋ ಅಂತ ನಾನು ಚೆಕ್ ಮಾಡಿದೆ, ಟ್ರಯಲ್ ಮಾಡಿದೆ, ಇದು ವರ್ಕ್ ಆಗಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಹಾಲು ಪಾತ್ರೆಯಲ್ಲಿ ನಾವು ಹಾಲು ಕಾಯಿಸ್ಬಿಟ್ಟು ಆ ಕೆನೆನೆಲ್ಲ ನಾವು ಫ್ರಿಜ್ಜಲ್ಲಿ ಇಟ್ಟಾಗ ಕೆನೆ ಬರುತ್ತಲ್ಲ, ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ನಾನು ಕೆನೆಗೆ ಯಾವುದೇ ರೀತಿ ಎಪ್ಪೇನು ಹಾಕಿರಲಿಲ್ಲ. ಈ ರೀತಿ ಕೆನೆನ ನಾವು ತೆಗ್ದಿಟ್ಟಿರ್ತೀವಲ್ಲ ಒಂದು ಬಾಕ್ಸಲ್ಲಿ, ಆ ಕೆನೆನ ಒಂದು ವಾರ ಅಥವಾ ಒಂದು ತ್ರೀ ಡೇಸ್ ಒಂದು ಸ್ವಲ್ಪ ಜಾಸ್ತಿ ಕೆನೆ ಇದ್ದಾಗ ಮಿಕ್ಸಿ ಜಾರ್ಗೆ ಹಾಕಿ ನಾವು ಒಂದೆರಡರಿಂದ ಮೂರು ರೌಂಡು ಚೆನ್ನಾಗಿ ಮಿಕ್ಸಿ ಹೊಡ್ಕೊಂಡ್ರೆ ಈ ರೀತಿ ಬೆಣ್ಣೆ ಸಿಗುತ್ತೆ ನಮಗೆ. ಬೆಣ್ಣೆ ಸಿಕ್ಕಾದ್ಮೇಲೆ ಇದನ್ನು ಈ ರೀತಿ ನಾವು ಸ್ಪೂನಲ್ಲಾದರೂ ತಕ್ಕೋಬೋದು, ಇಲ್ಲಾಂದರೆ ಕೈ ಸಹಾಯದಿಂದ ಆ ಬೆಣ್ಣೆನೆಲ್ಲ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ನಾವು ಮನೆಯಲ್ಲೇ ಈಸಿಯಾಗಿ ಹಾಲಿನ ಕೆನೆ ಬಳಸ್ಕೊಂಡು ಯಾವುದೇ ರೀತಿ ಮೊಸರು ಎಪ್ಪಾಕದಿರನೇ ನಾವು ಬರೀ ಕೆನೆನೇ ಯೂಸ್ ಮಾಡಿಕೊಂಡು ನಾವು ಈ ರೀತಿ ತುಪ್ಪನ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನಾನು ಬೆಣ್ಣೆ ಸಿಕ್ಕಿತ್ತಲ್ಲ, ಆ ಬೆಣ್ಣೆನೆಲ್ಲ ತೆಗೆದು ಈ ರೀತಿ ಒಂದು ಬಟ್ಲಿಗೆ ಹಾಕೊಂಡಾದ್ಮೇಲೆ ಆ ಮಿಕ್ಕಿರೋ ಮಿಲ್ಕ್ ಇರುತ್ತಲ್ಲ ಅದನ್ನು ಇನ್ನೊಂದು ಸರಿ ಚೆನ್ನಾಗಿ ಈ ರೀತಿ ಒಂದು ಎರಡರಿಂದ ಮೂರು ಸರಿ ಮತ್ತೆ ಮಿಕ್ಸಿನ ರನ್ ಮಾಡ್ಕೊಂಡಿದ್ದೆ. ಆ ರನ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಸ್ವಲ್ಪ ಈ ರೀತಿ ನಮಗೆ ಬೆಣ್ಣೆ ಸಿಗ್ತಾ ಇದೆ. ಸೊ ಈ ಬೆಣ್ಣೆನೂ ಸಹ ತೆಗೆದು ನಾನು ಒಂದು ಬಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ಈ ಎಕ್ಸ್ಟ್ರಾ ನೀರು ನೀರು ಥರ ಇರುತ್ತಲ್ಲ, ಆ ನೀರನ್ನೆಲ್ಲ ನಾವು ಈ ರೀತಿ ರೆಡಿ ಮಾಡ್ಕೊಂಡಿರೋ ಬೆಣ್ಣೆಯಿಂದ ಸಪ್ರೇಟ್ ಮಾಡ್ಕೋಬೇಕು. ಆ ಎಕ್ಸ್ಟ್ರಾ ವಾಟರ್ನೆಲ್ಲ ತೆಗೆದಾದ್ಮೇಲೆ ನಮಗೆ ಗಟ್ಟಿ ಬೆಣ್ಣೆ ಸಿಗುತ್ತೆ. ನಾವು ಹೀಗೇ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಇನ್ನೂ ಎಕ್ಸ್ಟ್ರಾ ವಾಟರ್ ಏನಾದರೂ ಇದ್ದರೆ ಆ ವಾಟರೆಲ್ಲ ನೀಟಾಗಿ ಹೊರಗಡೆ ಬಂದು ನಮಗೆ ಗಟ್ಟಿ ಬೆಣ್ಣೆ ಸಿಗುತ್ತೆ. ನಾವು ಈ ಬೆಣ್ಣೆನ ಹಾಗೇ ಸಹ ಫ್ರಿಜ್ಜಲ್ಲಿಟ್ಟು ಬೆಣ್ಣೆ ಬೇಕಾದರೆ ಬೆಣ್ಣೆನ ಬಳಸ್ಬೋದು, ಇಲ್ಲಾಂದರೆ ನಾವು ಫ್ರೆಶ್ಶಾಗಿ ತುಪ್ಪ ಮಾಡ್ಕೋಬೋದು ಮನೆಯಲ್ಲೇ. ನಾವು ಹೊರಗಡೆಯಿಂದ ಅಂಗಡಿಯಿಂದ ತಂದು ತುಪ್ಪನ ತಿನ್ನೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಬೆಣ್ಣೆನ ಸ್ಟವ್ ಹಚ್ಚಿ ಕಾಯಕ್ಕೆ ಇಟ್ಟಿದ್ದೀನಿ. ಆ ಬೆಣ್ಣೆ ಎಲ್ಲ ಕರ್ಗೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇವಾಗ ತುಪ್ಪಕ್ಕೆ ಆಗೋದಕ್ಕೆ ಅಂತ ನಾನಿಲ್ಲಿ ಎರಡು ವೀಳ್ಯದೆಲೆ ತೊಟ್ಟು ಮತ್ತು ಒಂದೆರಡು ಲವಂಗ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಒಂದೆರಡು ಎಲೆ ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಮಾಡ್ಕೋತಾ ಇರೋದ್ರಿಂದ ಕಮ್ಮಿ ಕಮ್ಮಿ ಹಾಕ್ಕೊಡಿ. ನಾವು ಜಾಸ್ತಿ ಕೆನೆ ಇದ್ದು ಕ್ಯಾ ಜಾಸ್ತಿ ಬೆಣ್ಣೆ ಇದ್ದರೆ ನಾವು ವೀಳ್ಯದೆಲೆ, ಏಲಕ್ಕಿ, ಲವಂಗ ಮತ್ತು ಕರಿಬೇವಿನ ಎಲೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಘಮ್ ಅಂತ ಇರುತ್ತೆ. ತುಂಬ ಘಮ್ ಅಂತ ಸ್ಮೆಲ್ಲು ಸಹ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಏಲಕ್ಕಿ, ಲವಂಗ, ವೀಳ್ಯದೆಲೆ ತೊಟ್ಟು ಮತ್ತು ಒಂದೆರಡು ಕರಿಬೇವಿನ ಸೊಪ್ಪು ಎಲೆ ಹಾಕೋದ್ರಿಂದ ನೋಡಿ ತುಪ್ಪ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕರಗಿಬಿಟ್ಟು ನಮಗೆ ಗೊತ್ತಾಗುತ್ತೆ ತುಪ್ಪ ಎಲ್ಲ ಆ ಬೆಣ್ಣೆಯಿಂದ ಸಪ್ರೇಟ್ ಆಗ್ತಾ ಬರುತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ಬೆಣ್ಣೆ ಎಲ್ಲ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಆ ತುಪ್ಪ ಎಲ್ಲ ಸಪ್ರೇಟ್ ಆಗುತ್ತಲ್ಲ, ಆವಾಗ ನಾವು ರೆಡಿ ಮಾಡಿಟ್ಕೊಂಡಿರೋ ಏಲಕ್ಕಿ, ಲವಂಗ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ಕುದಿ ಅಥವಾ ಒಂದೆರಡು ಕುದಿ ಬರೋಕ್ಕೆ ಸ್ಟಾರ್ಟ್ ಆದಾಗೆ ಗೊತ್ತಾಗುತ್ತೆ ನಮಗೆ ಅದು ಫುಲ್ಲು ತುಪ್ಪ ಸಪ್ರೇಟ್ ಆಗ್ತಾ ಬರುತ್ತೆ. ಸೊ ಆವಾಗ ತುಪ್ಪ ರೆಡಿ ಆಗಿದೆ ಅಂತ ನೋಡಿ. ಅದಕ್ಕೆ ಬಂದ ತಕ್ಷಣ ನಾವು ಆಫ್ ಮಾಡ್ಕೊಬಿಡ್ಬೇಕು. ಆಫ್ ಮಾಡಿಕೊಂಡು ಇದು ಸ್ವಲ್ಪ ಚೆನ್ನಾಗಿ ತಣ್ಣಕ್ಕಾದಮೇಲೆ ನಾವು ಟೀ ಸೋಚೋ ಫಿಲ್ಟರ್ ಸ್ಟೈನರ್ ಬರುತ್ತಲ್ಲ, ಅದನ್ನು ತೊಗೊಂಡು ನಾವು ತುಪ್ಪನ ಈ ರೀತಿ ನಾನು ಬಾಟ್ಲಿಗೆ ಸ್ಟೈನ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಒಂದು ಮೂರು ದಿನದ ಕೆನೆ ಅಷ್ಟೇ. ಇದು ನಮ್ಮಮ್ಮ ಮಾಡಿದ್ದು ತುಪ್ಪ, ತುಂಬ ಚೆನ್ನಾಗಿ ಇತ್ತು. ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ನಾವು ಈ ರೀತಿ ಮನೆಯಲ್ಲಿ ಹಾಲಿನ ಕೆನೆ ಇರುತ್ತಲ್ಲ, ಆ ಹಾಲಿನ ಕೆನೆನ ಬಳಸ್ಕೊಂಡು ಈಸಿಯಾಗಿ ನಾವು ಮನೆಯಲ್ಲೇ ತುಪ್ಪ ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಾತ್ರೆಯಲ್ಲಿ ನಾವು ಬೆಣ್ಣೆ ಹಾಕಿರ್ತೀವಲ್ಲ, ಆ ಬೆಣ್ಣೆ ಎಲ್ಲ ಫುಲ್ಲು ಈ ರೀತಿ ಕರಗ್ಬಿಟ್ಟಿರಬೇಕು. ಒಂಚೂರು ಏನಾದರೂ ಬೆಣ್ಣೆ ಇದ್ದರೆ ಅಥವಾ ಇನ್ನೂ ತುಪ್ಪ ಇದೆ ಪಾತ್ರೆಯಲ್ಲಿ ಅನಿಸಿದ್ರೆ ಆ ಆ ಪಾತ್ರೆನ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ತುಪ್ಪನೆಲ್ಲ ಸ್ಟೇನ್ ಮಾಡಿಕೊಂಡ್ರೆ ತುಪ್ಪ ರೆಡಿ ಆಗುತ್ತೆ. ನೋಡಿ, ತುಪ್ಪ ರೆಡಿಯಾಗಿದೆ. Thank you.